ಹಲೋ
ಅಂಕಲ್ ನಮಸ್ತೆ.
ಹೇಳಿ ಮೇಡಮ್.
sumanthgowda ಅವರ ಅಪ್ಪ ಅಲ್ವಾ ನೀವು?
ಹೌದು ಹೌದು.
ಏನ್ ಅಂಕಲ್, ಏನ್ ಅವನು, ಏನ್ ಇವನು ಈ ತರ ಆಡ್ತಾ ಇದ್ದಾನೆ?
ನಾವು ಹೇಳ್ದೆ ಮೇಡಮ್ರೆ, ಯಾಕೆ ಸುಮ್ಮನೆ ಇವೆಲ್ಲ ಬೇಡ ಅಂತ.
ಒಂದ್ ಹೆಣ್ಮಗಳಿಗೆ ಅತ್ಯಾಚಾರಕ್ಕೆ ಒಳಗೆ ಆಗಿರುವಂತ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕಾ ಇವನು? ಅವ್ರು ಕೊಡ್ಸೋ ಒಂದ್ ಜೊತೆ ಬಟ್ಟೆಗೆ ದುಡ್ಡಿಗೆ ಎಲ್ಲಾರ್ಗು ಕೊಲೆ ಬೆದರಿಕೆ ಹಾಕೊಂಡು, ಅದೇ ನಮ್ಮನೇಲೂ ಒಂದ್ ಹೆಣ್ಮಗು ಇದೆಲ್ಲ, ಹೆಣ್ಮಗುಗ್ ಏನಾದ್ರು ಆದ್ರೆ ಏನು ಅಂತದ್ ಏನಾದ್ರು ಒಂದ್ ಭಯ ಭಕ್ತಿ ಇದೆಯಾ ಅಂಕಲ್ ಇವನ್ಗೆ?
ನಾವು ಹೇಳ್ದೋ ಎಲ್ಲ ಬೇಡ ಬೇಡ, ಸುಮ್ಮನೆ ದೊಡ್ಡದು ಇವೆಲ್ಲ ಬೇಡ ಅಂತ.
ಏನಂದ ಅದಕ್ಕೆ?
ಇದು ಮಾಡಿರೋದು ನಮ್ಗೆ ಗೊತ್ತಿಲ್ಲ ಮೇಡಮ್ರೆ.
ನೀವ್ ಯಾಕೆ ನೀವು ತಂದೆ ತಾಯಿ ಹಿಡ್ಕೊಂಡು ಎರಡು ಥಳಿಸ್ಬೇಕು ತಾನೇ ಅವ್ನ್ಗೆ? ಇಂಥ ಮಗನ ಕಾಲ್ ತೊಳೆದು ಬಿಟ್ಟಿದ್ದೀರಲ್ಲ ಅಂಕಲ್, ಹಿಡ್ಕೊಂಡು ಎರಡು ಕೊಡ್ಬೇಕಲ್ವಾ?
ಬಂದ ಮೇಲೆ ನಮ್ಗೆ ಗೊತ್ತಾಗಿದ್ದು.
ಹಾ,
ಹಿಂಗೆಲ್ಲ ಇದು ಬಂದ ಮೇಲೆ ಗೊತ್ತಾಗಿದ್ದು ನಮಗೆ, ಅದ್ರ ಮೊದಲೇ ಗೊತ್ತಾಗಿಲ್ಲ.
ಅಲ್ಲ, ನಿಮ್ಮನೇಲೂ ಒಂದ್ ಹೆಣ್ಮಗು ಇದೆ ಅಲ್ಲ ಅಂಕಲ್, ಮುಂದೆ ಅವಳಿಗೊಂದು ಜೀವನ ಇದೆ ಅಲ್ವಾ?
ಹೌದು
ಇವನ್ಗೇನಾದ್ರೂ ಅರ್ಥ ಆಗ್ತಾ ಇದೆಯಾ?
ಹೌದು.
ನಾನು ಕನ್ನಡಿಗ, ನಾನು ಹಿಂದೂ ಅಂತ ಹೇಳ್ಕೊಂಡು ತರ ಷಡ್ಯಂತ್ರ ಮಾಡ್ಕೊಂಡ್ ಕೂತಿದ್ದಾನಲ್ಲ ಇವನು, ಇವ್ನ್ಗೆ ಯಾರು ಹೇಳೋರ್ ಕೇಳೋರ್ ಇಲ್ವಾ ಅಂಕಲ್?
ಸರಿ ಸರಿ, ಅವೆಲ್ಲ ಕಾನೂನು ತಿಳ್ಕೋಬೇಕು. ಅವೆಲ್ಲ ಸುಮ್ಮನೆ ಇಲ್ಲಿ ದಪ್ಪನ ಮಾಡೋಕ್ಕಾಗೋದಿಲ್ಲ.
ಹಾ
ಅಲ್ಲ, ಕಾನೂನು ತಿಳಿದೇ ಮಾತಾಡ್ಬೇಕು ಯಾರೇ ಮಾತಾಡಿದ್ರು.
ಹಾ,
ಅವೆಲ್ಲ ಇವ್ನಿಗೆ ಏನು ಗೊತ್ತಿರೋದು ಅವ್ನಿಗೆ?
ಹೌದು.
ನಾವು ಹೇಳ್ದೋ ಬೇಡ ಅಂತ.
ಹಾ
ಇದು ಹೀಗೆ ಮಾಡಿ ನಮ್ಗೆ ಗೊತ್ತಿಲ್ಲ, ಬಂದ ಮೇಲೆ ಗೊತ್ತಾಗ್ತಿದ್ದು.
ಹಾ, ಎಲ್ಲಿದ್ದಾನೆ ಅಂಕಲ್ ಇವಾಗ ಅವನು?
ಬೆಂಗಳೂರಿಗೇನೋ ಹೋಯ್ತೀನಿ ಅಂತ ಹೋದ ಮೇಡಮ್ರೆ.
ಏನ್ ಕೆಲಸ ಮಾಡೋದು ಅಂಕಲ್ ಅವನು ನಿಮ್ಮ ಮಗ?
ಮೊದಲೇ ಬಾರಲ್ಲಿದ್ದರು, ಹೀಗೆ ಮಾಡ್ತಾಯಿದ್ರು.
ಹಾ ಹಾ, ಇವಾಗ ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ?
ಅದೇ ಇವು ಹೀಗೆ ಬಂದಮೇಲೆ ನಮ್ಗೆ ಗೊತ್ತಾಗೋದು, ನಮ್ಗೆ ಗೊತ್ತೇ ಇಲ್ಲ ಇದು.
ಏನ್ ಕೆಲಸ ಮಾಡ್ತಾನಂತಾನು ಹೇಳಲ್ವಾ ನಿಮ್ಗೆ?
ಹೇಳಿಲ್ಲ ಮೇಡಮ್ ಅವರೇ, ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಅದು ಬಿಟ್ಬಿಟ್ಟೆ ಇನ್ನೇನು ಅಂತ.
ಮತ್ತೆ ಅವನಿಗೆ ದುಡ್ಡೆಲ್ಲ ಎಲ್ಲಿಂದ ಬರುತ್ತೆ?
ಇದು ದುಡ್ಡು ಎಷ್ಟು ಅಂತ ಗೊತ್ತಾಯ್ತಲ್ಲ ನಮಗೂ.
ನೀವು ಕೇಳ್ಬೇಕಲ್ಲ ಅಂಕಲ್, ತಂದೆ ತಾಯಿ ಆದವರು ಕೇಳಿ ಮಕ್ಕಳಿಗೆ ಹೊಡೆದು ಬುದ್ಧಿ ಕಲ್ಸಿ ಬಾಯಿ ಮುಚ್ಕೊಂಡ್ ಮನೇಲಿ ಬಿದ್ದಿರೋ ಇದೆಲ್ಲ ಬೇಕೇನೋ ನಿನಗೆ, ನಮ್ಮನೇಲೂ ಹೆಣ್ಮಗು ಇದೆ ಅಂತ ಕೇಳ್ಬೇಕಲ್ವಾ ನೀವು?
ನಾವು ಈಗ ಹೇಳ್ತೀವಿ, ಯಾಕೆ ಸುಮ್ಮ ಸುಮ್ಮನೆ ಆರಂಭ ಮಾಡೋರು, ಹೆಂಗಾರ ಮಾಡ್ಕೊಳ್ಳಿ, ದೊಡ್ಡವರು ಅವ್ರು ಏನಾರ ಮಾಡ್ಕೊಳ್ಳಿ.
ಹಾ, ಸ್ನೇಹಿತನ್ಗೆ ಕೊಲೆ ಬೆದರಿಕೆ ಹಾಕವನೆ, ನಿನ್ನ ಮುಗಿಸ್ತೀನಿ ಇರೋ, ನಿನ್ ಏನ್ ಮಾಡ್ತೀನಿ ನೋಡೋ ಅಂತ ಎಲ್ಲ ಕೊಲೆ ಬೆದರಿಕೆ ಹಾಕಿದಾನೆ.
ಸ್ನೇಹಿತನಿಗೆ.
ಹಾ, ಒಬ್ಬ ಚೇತು ಅಂತ ಅವನು ಯೂಟ್ಯೂಬರೇ, ಅವನು ಫೋನ್ ಮಾಡ್ಬಿಟ್ಟು ಏನೋ ನಂದೆಲ್ಲ ರೆಕಾರ್ಡಿಂಗ್ ಎಲ್ಲ ಬಿಡ್ತೀಯೇನೋ ನೀನು, ನಿನ್ನ ಏನ್ ಮಾಡ್ತೀನಂತ ನೋಡ್ಕೊ, ತುಮಕೂರಲ್ಲಿ ನಾನು ಜೈಲು ಕೇಸ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ ತುಂಬಾ ಅಂತ ಕೊಲೆ ಬೆದರಿಕೆ ಹಾಕವನೆ.
ಹಾಂ ಹಾಂ, ತುಮಕೂರು ಹುಡುಗಂಗೆ.
ಹಾ, ಎಲ್ಲ ಕಡೆ ಬರ್ತಾ ಇದೆ ನೋಡಿ, ಎಲ್ಲ ಯೂಟ್ಯೂಬಲ್ಲೂ ಬರ್ತಾ ಇದೆ ನೋಡಿ.
ಯಾಕೆ ಸುಮ್ಮನೆ ಇವೆಲ್ಲ ಬೇಡ, ಏನೋ ಮಾಡ್ಕೊಳ್ಳಿ ಅವರು. SIT ತನಿಖೆ ನಡೀತದೆ, ಅವ್ರು ಏನು ತನಿಖೆ ಪೊಲೀಸ್ ಅದೇ ಎನ್ಕ್ವೈರಿ ಮಾಡ್ತದೆ. ಅಲ್ಲಿ ಯಾರು ಮಾಡಿದಾರೋ ಯಾರು ಬಿಟ್ರು, ಅವ್ರು ಯಾರೋ ಇಲ್ಲಿ ಸವ ಅದೇ ಸವ ಊದಾಕಿಂದ ಅಂತ ಹೇಳ್ತಿದ್ರು, ಅದು ಯಾಕೆ ಕರ್ತೆ ನಮಗೆ ಅಂತ.
ನೋಡಿ, ಮಗ ಕ್ಲೀನಾಗಿ ಹೇಳವನೆ, ಅಲ್ಲಿ 13ನೇ ಗುಂಡಿ ತೋಡ್ಬಾರ್ದಂತ ನಾವೇನೇನ್ ಮಾಡಿದ್ರಿ ಗೊತ್ತಾ?
ಹಾಂ ಹಾಂ ಹ್ಞೂ
ಆಮೇಲೆ ಯೂಟ್ಯೂಬರ್ಗಳ ಮೇಲೆ ಓಡ್ಸಿದ್ದು ನಾವೇ ಪ್ಲಾನ್ ಮಾಡಿ ಓಡ್ಸಿರೋದು.
ಸಮೀರ್ ಏನಾದ್ರು ಅಲ್ಲಿ ಇದ್ದಿದ್ರೆ ಗುಂಪಲ್ಲಿ ಗುಂಪಲ್ಲಿ ಇದಾಯ್ತು ಅಂತ ಹೇಳ್ಬಿಟ್ಟು ಸಾಯಿಸ್ಬಿಡ್ತಾ ಇದ್ರಿ ಅಂತೆಲ್ಲ ಮಾತಾಡಿರೋದು ಅವಂದೇ ರೆಕಾರ್ಡಿಂಗ್ ಎಲ್ಲ ಹೋಗ್ತಾ ಇದೆ ನೋಡಿ ಎಲ್ಲ.
ಸುಮ್ಮನೆ ಏನು ಗೊತ್ತೋ ಏನು ಗೊತ್ತಿಲ್ಲ ಪತ್ತಿಲ್ಲ, ಸುಮ್ಮನೆ ಯಾಕೆ ನಾವು ನೋಡಿದರೆ ಏನು ನಮಗೆ ಧರ್ಮಸ್ಥಳ ಮೆಂಬರ್ ಈಗ ನಮಗೆ ಇದು ಬಂದದ್ದೇ ಗೊತ್ತಾಯ್ತು, ನಾವು ಮತ್ತೆ ಮತ್ತೆ ಗೊತ್ತು, ನಾವು ವೀಡಿಯೋ ಮಾಡ್ತಲ್ವೇ, ಈ ಮಾಮೂಲಿ ವೀಡಿಯೋ ಮಾಡ್ತಾ ಅದು ಮಾಮೂಲಿ ಅದು ಮಾಮೂಲಿ ಮಾಡ್ತಾ ಬಿಡೋದೇನು ಅಂತ ತಿಳ್ಕೊಂಡು ಇದೆಲ್ಲ ಆದ್ಮೇಲೆ ನಮ್ಗೆ ಈಗ ಗೊತ್ತಾದದ್ದು.
ಹಾ ನೋಡಿ ಅಂಕಲ್, ವಿಡಿಯೋ ಮಾಡೋದಲ್ಲ, ನಾವು ಫಸ್ಟ್ ನಮ್ಮನೇಲೂ ಹೆಣ್ಮಕ್ಳಿದೆ ಅಲ್ವಾ ಅನ್ನೋಂಥದ್ದು ಅರ್ಥ ಮಾಡ್ಕೊಬೇಕು.
ಹಾಂ ಹಾಂ
ಸಮಾಜಕ್ಕೆ ಏನ್ ಮಾಹಿತಿ ಕೊಡ್ಬೇಕು ಅದನ್ನ ಕೊಡ್ಬೇಕು. ನೀನ್ ಯಾರೋ ಒಂದ್ ಜೊತೆ ಬಟ್ಟೆ ಕೊಡಿಸ್ತಾರೆ, ಒಂದ್ 5,000 ದುಡ್ಡು ಕೊಡ್ತಾರೆ ಅಂತ ನೀನು ಏನ್ ಬೇಕಂದ್ರೂ ಮಾಡ್ತೀಯ ಅಂದ್ರೆ ಹಣ ಆಸ್ತಿ ಚೆನ್ನಾಗ್ ಮಾಡಿಟ್ಟಿದ್ದೀರೇನೋ ಮಗನ್ಗೆ.
ಹೌದು. ಅಯ್ಯೋ ಸರ್, ನಾವು ಗೇಯ್ಬೇಕು ಕೂಲಿಗೆ ಗೇಯ್ಬೇಕು ವನವಾರದಲ್ಲಿ ವ್ಯವಸಾಯ.
ಹಾ, ಮತ್ ಯಾಕೆ ಅವನ್ಗೆ ತಂದೆ ತಾಯಿ ಕಷ್ಟ ಗೊತ್ತಿಲ್ವೇ ಅವನ್ಗೆ?
ಈಗ ಏನಾಯ್ತು ಏನು ನಮ್ಗೆ ಹೇಳ್ದೋ ಬೇಡ, ನಾವು ಯಾಕಂದ್ರೆ ಈಗ ಗೊತ್ತಾದ್ಮೇಲೆ ಹೇಳಿವಿ ನಾವೇನು ಬೇಡ ಇದು.
ಹ್ಮ್.
ಸುಮ್ಮನೆ ಯಾಕೆ ಇವೆಲ್ಲ ಏನಾದ್ರು ದೊಡ್ಡ ದೊಡ್ಡ ಏನೋ ಮಾಡ್ಕೊಳ್ಳಿ ನಮ್ಗೆ ಯಾಕೆ ಅಂತ. ಆಯ್ತು,
ಸರಿಯಾಗಿ ಎರಡು ಕೊಟ್ಟಿ ಮನೇಲಿ ಕೂರಿಸ್ಬೇಕಾಗಿತ್ತು ನೀವು. ಕೈ ಕಾಲು ಮುರಿದು ಒಂದ್ ಕಡೆ ಹಾಕ್ಬೇಕಿಂತವ್ರಿಗೆಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಕುಡ್ದಿದ್ ಮತ್ತಲ್ಲಿ ಕುಡಿತಾನಲ್ಲ ಅವನು.
ಇಲ್ಲಿಲ್ಲ ಮೇಡಮ್ ಅವರೇ, ಅದೇನೋ ಗೊತ್ತಿಲ್ಲ, ನಮ್ಮ ಮನೇಲೂ ಇಲ್ಲ.
ಅಲ್ಲ ಕುಡಿತಾನೆ, ಬರ್ತಾ ಇದೆ ನೋಡಿ ಅವ್ನು ಕುಡ್ದಿರೋದೆಲ್ಲ. ಕುಡ್ಕೊಂಡು ಯಾರಿಗಾದ್ರೂ ಏನಾದ್ರೂ ಮಾಡಿದ್ರೆ ಹೆಚ್ಚು ಕಡಿಮೆ ಆದ್ರೆ ಅವಾಗ ಏನ್ ಮಾಡ್ತೀರಾ ನೀವು ವ್ಯವಸಾಯ ಮಾಡೋರು? ಎಲ್ಲಿ ನಿಮ್ ಮಿಸಸ್ ಇದ್ರೆ ಕೊಡಿ, ನಿಮ್ ಹೆಂಡತಿ.
ಇಲ್ಲ, ತಿಟ್ಕೊಂಡು ಚೀಟಿ ಹೋಗೋ ಚೀಟಿಗೆ
ಎಲ್ಲಿಗೆ?
ಚೀಟಿ ಚೀಟಿ ಯಾವುದೋ ಸಂಘ ಹೋಯ್ತು.
ಇವತ್ ಸಂಘ ಐತಾ? ಏನ್ ಓದ್ತಾ ಇದ್ದಾಳೆ ಅಂಕಲ್?
ಅವಳು ಡಿಗ್ರಿ ಮಾಡ್ತಾವಳೆ.
ಕಾಲೇಜ್ಗೆ ಹೋಗ್ತಾವಳಾ?
ಹಾಂ,
ಚೆನ್ನಾಗ್ ಓದಕ್ ಹೇಳಿ, ಇವನ್ ತರ ಆಗ್ಬೇಡಿ ಅಂತ ಹೇಳಿ.
ಅವಳೇನು ಓದ್ತಾವಳೆ ಅಂತ. ಹಾಂ, ನಾವು ಹೇಳ್ತೀವಿ, ಹೇಳ್ತೀವಿ ಬಿಡಿ ಮೇಡಮ್ ಅವ್ರೆ, ಏನು ಬೇಡ.
ಇವನಿಗೆ ಸ್ವಲ್ಪ ಬುದ್ಧಿ ಹೇಳಿ ನಿಮ್ ಮಗನ್ಗೆ.